ನಿಮ್ಮ ಕೂದಲು ತುಂಬ ಹೇರ್ ಫಾಲ್ ಆಗ್ತಿದೆಯಾ? ಉದುರೋದು ನಿಲ್ತಾ ಇಲ್ವಾ? ಹಾಗಿದ್ರೆ ಈ ಒಂದು ಲಿಕ್ವಿಡನ್ನು ತಯಾರಿಸಿ ತಲೆಗೆ ಹಚ್ಚಿ ನೋಡಿ. Hello friends, welcome back to my channel. ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಿಮ್ಮ ಹತ್ರ ಚೆನ್ನಾಗಿರೋ ಮೆಟಲ್ ಬಳೆ ಹಳೇದಾಗಿದ್ದರೆ ಅದನ್ನು ಹಾಗೆ ಎತ್ತಿಟ್ಕೊಳ್ಳಿ, ಬಿಸಾಕಬೇಡಿ. ನೋಡಿ, ಇದಕ್ಕೆಲ್ಲ ಯೂಸ್ ಆಗುತ್ತೆ. ನಿಮ್ಮ ಹತ್ರ ತುಂಬ ಡ್ರೆಸ್ಗಳಿರುತ್ತೆ, ಎಲ್ಲ ಡ್ರೆಸ್ಸಿಗೂ ಒಂದೊಂದು ವೇಲ್ಗಳು ಬಂದಿರುತ್ತೆ ನೋಡಿ. ಆ ವೇಲ್ಗಳನ್ನು ಬೀರಲ್ಲಿ ಹಾಗೆ ಮಡಚಿಟ್ರೆ ಎಲ್ಲ ಆ ಕಡೆ ಈ ಕಡೆ ಆಗಿಬಿಡುತ್ತೆ. ಹಾಗೆ ಈ ಐಡಿಯಾ ಮಾಡಿ ವೇಲ್ಗಳನ್ನು ನೀಟಾಗಿ ನೋಡಿ ಫೋಲ್ಡ್ ಮಾಡ್ಕೊಳ್ಳಿ. ಚಿಕ್ಕದಾಗಿ ಫೋಲ್ಡ್ ಮಾಡಿ ಈ ಒಂದು ಬಳೆನ ಆ ವೇಲ್ಗಳಿಗೆ ಹಾಕಿ, ಆ ವೇಲ್ ಒಳಗಡೆ ಹಾಕಿ ನೋಡಿ ಈ ಥರ ನೀಟಾಗಿ ಇಟ್ಕೊಳ್ಳಿ. ಇದನ್ನು ನಾವು ಬೀರಲ್ಲಿ ನೀಟಾಗಿ ಒಂದು ಕಡೆ ಜೋಡಿಸ್ಕೊಂಡ್ರೆ ನಾವು ಯಾವ್ದು ಬೇಕೋ ಅದನ್ನು ತೊಗೋಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಥರ ಡಿಸೈನ್ ಬಳೆಗಳನ್ನು ಹಾಗೆ ಇಟ್ಕೊಂಡ್ರೆ ಇದಕ್ಕೆಲ್ಲ ಯೂಸ್ ಆಗುತ್ತೆ. ನೋಡಿ, ಬೀರಲ್ಲಿ ಆರಾಮಾಗಿ ನೀವು ಜೋಡಿಸ್ಕೋಬೋದು. ನೋಡೋಕ್ಕೂ ಕೂಡ ತುಂಬ ಸುಂದರವಾಗಿ ಕಾಣಿಸುತ್ತೆ. ಟ್ರೈ ಮಾಡಿ ನೋಡಿ. ಎರಡನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಾವಿಲ್ಲಿ ಫೆವಿಕಾಲ್ನ ಮಕ್ಕಳಿಗೆ ಏನಾದರೂ ಡ್ರಾಯಿಂಗ್ ಎಲ್ಲ ಮಾಡಿಸ್ಬಿಟ್ಟು ಆ ಫೆವಿಕಾಲ್ ಏನಾದರೂ ಕೈಗೆ ಅಂಟಿರುತ್ತೆ ನೋಡಿ, ಹಾಗೆ ನೆಲಕ್ಕೆ ಬಿದ್ದಿರುತ್ತೆ, ಅದನ್ನು ಸೋಪ್ ಹಾಕಿದರೂ ಕೂಡ ಹೋಗಲ್ಲ. ಹೀಗೆ ಮಾಡಿ ನೋಡಿ, ಫೆವಿಕಾಲ್ ಗಮ್ಮನ್ನು ನಮ್ಮ ಕೈಗೆ ಹತ್ತಿದರೆ ಈ ಥರ ಒಂದು ವ್ಯಾಸಲಿನ್ನ ತಗೊಂಡು ಕೈಗೆ ಚೆನ್ನಾಗಿ ಈ ಥರ ಮಸಾಜ್ ಮಾಡ್ಕೊಳ್ಳಿ. ಸ್ವಲ್ಪ ವ್ಯಾಸಲಿನ್ ತಗೊಂಡು ಕೈಗೆ ಚೆನ್ನಾಗಿ ಮಸಾಜ್ ಮಾಡಿದಾಗ ಆ ಒಂದು ಅಂಟಿರೋ ಗಮ್ಮು ಕೆಳಗಡೆ ಒಂಥರ ಉಂಡೆ ಉಂಡೆ ರೀತಿ ಉದುರುಬಿಡುತ್ತೆ, ನೀಟಾಗಿ ಉದುರ್ಕೊಳ್ಳುತ್ತೆ. ಆಮೇಲೆ ನಾವು ಸೋಪ್ ಹಾಕಿ ತೊಳ್ಕೊಬೋದು. ಮಕ್ಕಳಿಗೆ ತುಂಬ ಪ್ರಾಜೆಕ್ಟ್ಗಳನ್ನು ಮಾಡಿದಾಗ ಈ ಗಮ್ಗಳ ಅವಶ್ಯಕತೆ ಆಗುತ್ತೆ. ಈ ಥರ ರಾಡಿ ಮಾಡಿಕೊಂಡಾಗ ಈ ರೀತಿ ಮಾಡಿ. ವ್ಯಾಸಲಿನ್ ಇಲ್ಲ ಅಂದರೆ ಕೊಬ್ಬರಿ ಎಣ್ಣೆನ ಹಚ್ಚಿ ಕೈಗೆ ಚೆನ್ನಾಗಿ ಮಸಾಜ್ ಮಾಡಿದರೆ ಅದು ಕೂಡ ಚೆನ್ನಾಗಿ ವರ್ಕ್ ಆಗುತ್ತೆ. ನೋಡಿ, ಇವಾಗ ಉಂಡೆ ಥರ ಆಗಿದೆ ನೋಡಿ. ಇವಾಗ ಚೆನ್ನಾಗಿ ಉದುರ್ಕೊಳ್ಳುತ್ತೆ. ನೆಲಕ್ಕೂ ಬಿದ್ದಿರುತ್ತೆ ನೋಡಿ ಗಮ್ಮು. ನಾವೇನಾದರೂ ಪ್ರಾಜೆಕ್ಟ್ ಮಾಡುವಾಗ ನೆಲದಲ್ಲಿ ಬಿದ್ದಿರುತ್ತೆ, ಅದು ಕೂಡ ನಾವು ಒಂದೆರಡು ದಿವಸ ಆಗೋವರೆಗೂ ಹೋಗಲ್ಲ. ಈ ರೀತಿ ವ್ಯಾಸಲಿನ್ ಹಚ್ಚಿ ಚೆನ್ನಾಗಿ ಕೈಯಲ್ಲಿ ಮಸಾಜ್ ಮಾಡೋದ್ರಿಂದ ಅದು ಉಂಡೆ ರೀತಿಯಾಗಿ ಕೆಳಗಡೆ ಉದುರುತ್ತೆ. ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ಒಂದು ಟಿಶ್ಯೂ ಪೇಪರ್ನಿಂದ ನೀಟಾಗಿ ಒರೆಸ್ಕೊಂಡ್ಬಿಟ್ರೆ ನೋಡಿ ಅಲ್ಲಿ ಗಮ್ ಚೆಲ್ಲಿರೋದು ಎಷ್ಟು ನೀಟಾಗಿ ಹೋಗಿದೆ. ಇದಂತೂ ಎಲ್ಲರಿಗೂ ಯೂಸ್ ಆಗುವಂಥದ್ದು. ಇಷ್ಟ ಆದರೆ ನೀವು ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ವಿಡಿಯೋವನ್ನು ನೋಡ್ಕೊಂಬರೋಣ. ಕೈಗೆ ಖಾರ ಬಿದ್ದಿರುತ್ತೆ ನೋಡಿ. ನಾವು ಅಡುಗೆ ಸಾಂಬಾರುಗಳು ಮಾಡುವಾಗ ಕೆಲವೊಬ್ಬರಿಗೆ ಕೈ ಅಲರ್ಜಿಗೆ ಖಾರ ಆಗುತ್ತೆ, ಕೈ ತುಂಬ ಉರಿತಾ ಇರುತ್ತೆ. ಆ ಸಮಯದಲ್ಲಿ ನೋಡಿ ಖಾರ ಆದಾಗ ಫಸ್ಟು ಅದನ್ನು ಹೋಗಿ ಬರೀ ತಣ್ಣೀರಲ್ಲಿ ತೊಳ್ಕೊಂಬಿಡಿ, ಸೋಪ್ ಹಾಕಬೇಡಿ.
ನಂತರ ನೋಡಿ, ಕೈಯೆಲ್ಲ ಚೆನ್ನಾಗಿ ಒರೆಸ್ಕೊಂಡು ಈಗ ಸ್ವಲ್ಪ ಹಾಲು ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಒಂದೆರಡು ಸಲ ಸ್ವಲ್ಪ ಸ್ವಲ್ಪ ಹಾಲು ತಗೊಂಡು ಚೆನ್ನಾಗಿ ಕೈ ಮಸಾಜ್ ಮಾಡಿದಾಗ ಇದರಲ್ಲಿ ಖಾರದ ಅಂಶ ಹೊರಟೋಗುತ್ತೆ, ಕೈ ಉರಿಯಲ್ಲ. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ಕೊನೆ ಟಿಪ್ಸನ್ನು ನೋಡ್ಕೊಂಬರೋಣ. ಇದಂತೂ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ನಾನಿಲ್ಲಿ ಒಂದು ಈರುಳ್ಳಿ ಸಿಪ್ಪೆ ಸಮೇತವಾಗಿ ತೊಗೊಂಡಿದ್ದೀನಿ. ಈರುಳ್ಳಿನ ಚೆನ್ನಾಗಿ ತೊಳೆದು ಸಿಪ್ಪೆ ಮತ್ತು ನೀಟಾಗಿ ದಪ್ಪ ದಪ್ಪ ಪೀಸನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಪೇಸ್ಟ್ ರೆಡಿ ಇದೆ. ಇದಕ್ಕೀಗ ಸ್ವಲ್ಪ ನೀರನ್ನು ಹಾಕಿ ನೋಡಿ, ನೀರನ್ನು ಮಿಕ್ಸ್ ಮಾಡಿಕೊಂಡು ಇದನ್ನೀಗ ಫಿಲ್ಟ್ರ್ ಮಾಡ್ಕೊಳ್ಳೋಣ. ಸ್ವಲ್ಪ ತೆಳುವಾಗಿದೆ, ಇದನ್ನೀಗ ಫಿಲ್ಟ್ರ್ ಮಾಡ್ಕೊಳ್ಳೋಣ. ನೋಡಿ, ನೀಟಾಗಿ ಫಿಲ್ಟ್ರ್ ಮಾಡಿಕೊಂಡ್ರೆ ನಮಗೆ ಈರುಳ್ಳಿ ರಸ ಒಂದೇ ಬೇಕಾಗುತ್ತೆ. ಹಾಗಾಗಿ ನೀಟಾಗಿ ತಕ್ಕೊಂಡು ನೋಡಿ, ಈ ಫಿಲ್ಟ್ರಿಂದ ನೀಟಾಗಿ ಈ ಥರ ಮಾಡಿಕೊಂಡ್ರೆ ನೀಟಾಗಿ ಇಳ್ಕೊಳ್ಳುತ್ತೆ. ಈಗ ಈರುಳ್ಳಿ ರಸ ರೆಡಿ ಇದೆ ನೋಡಿ. ಇದನ್ನೀಗ ಪಕ್ಕದಲ್ಲಿ ಇಟ್ಕೊಳ್ಳೋಣ. ಇದು ಏನಕ್ಕಪ್ಪ ಅಂದರೆ ನಮಗೆ ತಲೆ ಕೂದಲು ಹೇರ್ ಫಾಲ್ ಆಗುತ್ತೆ ನೋಡಿ, ಅದಕ್ಕೊಂದು ಒಳ್ಳೆ ರಾಮಬಾಣ. ನಾನಿಲ್ಲಿ ಒಂದು ಲೋಟದಷ್ಟು ನೀರು ಹಾಕಿ ಕಾಯ್ಸೋಕ್ಕಿಟ್ಟಿದ್ದೀನಿ. ಇಲ್ಲಿ ಇದಕ್ಕೆ 1.5 ಚಮಚದಷ್ಟು ಟೀ ಪೌಡರ್, ನಿಮ್ಮ ಹತ್ರ ಯಾವ ಬ್ರ್ಯಾಂಡ್ ಇದೆಯೋ ಆ ಟೀ ಪೌಡರ್ನ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳೋಣ. ನಾವು ಒಂದು ಲೋಟ ಹಾಕಿದ್ವಿ, ಅದರಲ್ಲಿ ಒಂದು ಕಾಲು ಲೋಟ ಹಿಂಗೋಗೋವರೆಗೂ ನಾವು ಚೆನ್ನಾಗಿ ಕುದಿಸ್ಕೊಂಡ್ಬಿಡ್ಬೇಕು. ಈಗ ಇದಕ್ಕೆ ಈರುಳ್ಳಿ ರಸ ಇತ್ತಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಸಿಮ್ಮಲ್ಲೇ ಇಟ್ಕೊಂಡು ಚೆನ್ನಾಗಿ ಕಾಯಿಸ್ಕೋಬೇಕು. ಇದು ಚೆನ್ನಾಗಿ ಕಾದ್ಮೇಲೆ ಸ್ಟೌವನ್ನು ಆಫ್ ಮಾಡ್ಕೊಂಬಿಡಬೇಕು. ನೋಡಿ, ಇವಾಗ ಇದು ಚೆನ್ನಾಗಿ ಕುದ್ದಿದೆ. ಈಗ ಸ್ಟೌವನ್ನು ಆಫ್ ಮಾಡಿದ್ದೀನಿ. ಇದು ತಣ್ಣಗೆ ಆಗಬೇಕು. ಒಂದು ಅರ್ಧ ಗಂಟೆ ಬಿಟ್ಟರೆ ತಣ್ಣಗಾಗುತ್ತೆ ನೋಡಿ. ಆವಾಗ ಇದನ್ನು ನಾವು ಬಳಸ್ಬೋದು. ನೋಡಿ, ಸ್ವಲ್ಪ ಬಿಸಿ ಇದೆ ಅಷ್ಟೇ. ಈಗ ಇದನ್ನು ಫಿಲ್ಟ್ರ್ ಮಾಡ್ಕೊಳ್ಳೋಣ. ಈ ಟೀ ಪೌಡ್ರೆಲ್ಲ ಹಾಕಿರ್ತೀನಲ್ಲ, ಅದನ್ನು ಇವಾಗ ಫಿಲ್ಟ್ರ್ ಮಾಡ್ಕೊಂಡಿದ್ದೀನಿ. ಈಗ ಅದ್ಭುತವಾದ ಹೇರ್ ಫಾಲ್ಗೆ ಒಂದು ಲಿಕ್ವಿಡ್ ರೆಡಿ ಆಯಿತು ನೋಡಿ. ಈ ಲಿಕ್ವಿಡನ್ನು ಹಚ್ಚೋದ್ರಿಂದ ವಾರದಲ್ಲಿ 2-3 ಸಲ ಟ್ರೈ ಮಾಡಿ ನೋಡಿ. ಈ ಲಿಕ್ವಿಡನ್ನು ಕೂದಲು ಎಷ್ಟೇ ಉದುರುವ ಸಮಸ್ಯೆ ಇದ್ದರೂ ಕೂಡ ಕಡಿಮೆ ಆಗುತ್ತೆ. ಈ ಲಿಕ್ವಿಡನ್ನು ತುಂಬ ಸುಲಭವಾಗಿ ತಯಾರಿಸ್ಬೋದು ನೋಡಿ. ಯಾರಿಗೆಲ್ಲ ಕೂದಲು ಉದುರುವ ಸಮಸ್ಯೆ ಇದೆ, ಇದನ್ನು ಹಚ್ಚಿ ರಾತ್ರಿ ಹಚ್ಕೊಂಡು ಬೆಳಗ್ಗೆ ತಲೆ ಸ್ನಾನ ಮಾಡೋದ್ರಿಂದ, ಹೀಗೆ ವಾರದಲ್ಲಿ 2 ಸಲ ನೀವು ಈ ಲಿಕ್ವಿಡನ್ನು ತಲೆಗೆ ಹಚ್ಚೋದ್ರಿಂದ ಕೂದಲು ಉದುರುವ ಸಮಸ್ಯೆ ನಿಮಗೆ ಕಡಿಮೆ ಆಗ್ತಾ ಬರುತ್ತೆ. ನೀವೇ ಬೇಕಿದ್ರೆ ಮತ್ತೆ ಬಂದು ಕಮೆಂಟ್ ಹಾಕ್ತೀರಾ, ಅಷ್ಟು ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ.
ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ಟಿಪ್ಸ್ಗಳು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈ ಟಿಪ್ಸಲ್ಲಿ ನಿಮಗೆ ಯಾವ ಟಿಪ್ಸ್ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.